Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮೆಕ್ಕೆಜೋಳ ಖರೀದಿ, ಬೆಂಬಲ ಘೋಷಣೆ ಎಲ್ಲದರ ಬಗ್ಗೆ ರಾಜ್ಯಾದ್ಯಂತ ಹೋರಾಟ ಆಗಿತ್ತು. ಈ ಹೋರಾಟಕ್ಕೆ ಮಣಿದಂತಹ ಸರ್ಕಾರ ಕೊನೆಗೂ ಕೂಡ ರೈತರಿಗೆ ಸಿಹಿ ಸುದ್ದಿ. ರೈತರ ಮೆಕ್ಕೆಜೋಳ ಖರೀದಿಗೆ ಇದೀಗ ರಾಜ್ಯ ಸರ್ಕಾರದಿಂದ ಸಿಹಿ ಸುದ್ದಿ. ಖರೀದಿಯನ್ನು ಡಬಲ್ ಮಾಡಿದೆ ಸರ್ಕಾರ. ಖರೀದಿ ಡಬಲ್ ಮಾಡಿ ಆದೇಶವನ್ನು ಹೊರಡಿಸಿದೆ. ಈ ಮೊದಲು 20 ಕ್ವಿಂಟಲ್ ಅನ್ನ ಖರೀದಿ ಮಾಡೋದಕ್ಕೆ ಸರ್ಕಾರ ಮುಂದಾಗಿತ್ತು. ಇದೀಗ 50 ಕ್ವಿಂಟಲ್ ಖರೀದಿ ಮಾಡೋದಕ್ಕೆ ಸರ್ಕಾರ ಮುಂದಾಗಿದೆ. ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಆದೇಶವನ್ನು ಹೊರಡಿಸಿದ್ದಾರೆ. ಪ್ರತಿ ರೈತರಿಂದ 20 ಕ್ವಿಂಟಲ್ ಖರೀದಿಗೆ ಸರ್ಕಾರ ಈ ಹಿಂದೆ ಆದೇಶವನ್ನು ಹೊರಡಿಸಿತ್ತು. ಒಂದು ಕ್ವಿಂಟಲ್ಗೆ 2400 ರೂಪಾಯಿ ಬೆಲೆಯನ್ನು ನಿಗದಿ ಮಾಡಲಾಗಿದೆ. ಇದೀಗ 20 ಕ್ವಿಂಟಲ್ ಬದಲು ಹೆಚ್ಚದಾಗಿ ಖರೀದಿ ಮಾಡಬೇಕು ಅಂತ ರೈತರು ಪ್ರತಿಭಟನೆ ಮಾಡಿದ್ರು, ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿದ್ರು. ಇದೀಗ 20ರ ಬದಲು 50 ಕ್ವಿಂಟಲ್ ಖರೀದಿ ಮಾಡೋದಕ್ಕೆ ತೀರ್ಮಾನ ಮಾಡಲಾಗಿದೆ. ಆದರೆ ಬೆಂಬಲ ಬೆಲೆಯಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ. ಎಕರೆಗೆ 12 ಕ್ವಿಂಟಲ್ ಲೆಕ್ಕದಲ್ಲಿ ಗರಿಷ್ಠ 20 ಕ್ವಿಂಟಲ್ ಮೆಕ್ಕೆಜೋಳ ಮಾತ್ರ ಖರೀದಿ ಮಾಡೋದಕ್ಕೆ 2400 ರೂಪಾಯಿಯನ್ನು ನಿಗದಿ ಮಾಡಲಾಗಿತ್ತು. ಇದೀಗ ಖರೀದಿ ಪ್ರಮಾಣವನ್ನು ಹೆಚ್ಚಿಸಬೇಕು ಅಂತ ರೈತರು, ಪ್ರತಿಪಕ್ಷಗಳು, ಬಿಜೆಪಿಯವರು, ಜೆಡಿಎಸ್ನವರು, ರೈತ ಸಂಘಟನೆಯವರಂತೂ ನಾವು ರಾಷ್ಟ್ರೀಯ ಹೆದ್ದಾರಿಯನ್ನೇ ಬಂದ್ ಮಾಡಿಬಿಡ್ತೀವಿ ಅಂತ ಸರ್ಕಾರಕ್ಕೆ ಗಡುವನ್ನು ಕೂಡ ಕೊಟ್ಟಿದ್ರು, ಆಕ್ರೋಶವನ್ನು ಹೊರಹಾಕಿದ್ರು. ಇವೆಲ್ಲವೂ ಆದ ನಂತರ ಇದೀಗ 50 ಕ್ವಿಂಟಲ್ ಖರೀದಿ ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ದಾರೆ. ಬೆಂಬಲ ಬೆಲೆಯಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ. ಆ್ಯಸ್ ಯೂಸ್ವಲ್ 2400 ರೂಪಾಯಿ ಕ್ವಿಂಟಲ್ಗೆ ಮೆಕ್ಕೆಜೋಳ ಖರೀದಿ ಆಗುತ್ತೆ. ಕೆಎಂಎಫ್ ಮುಖಾಂತರ ಮೆಕ್ಕೆಜೋಳಗಳನ್ನು ಖರೀದಿ ಮಾಡ್ತಾರೆ. ರೈತರಿಗಾಗಿ ರಾಜ್ಯದ 5 ಕಡೆ ಖರೀದಿ ಕೇಂದ್ರಗಳನ್ನು ತೆರೆದಿದ್ದಾರೆ. ಒಂದು ಕೆಎಂಎಫ್, ಅದಾದ ನಂತರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳಿರ್ತವಲ್ಲ ಹಳ್ಳಿಗಳಲ್ಲಿ, ಅವುಗಳ ಮೂಲಕವೂ ಕೂಡ ನಾವು ಖರೀದಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ರೈತರುಗಳು ನೋಂದಣಿ ಮಾಡಿಕೊಳ್ಬೇಕು. ಕೃಷಿ ಇಲಾಖೆ, ಇ ಗವರ್ನೆನ್ಸ್, NIC ಮುಖಾಂತರ ನೋಂದಣಿ ಮಾಡಿಕೊಳ್ಬೇಕು. ಇದಾದ ನಂತರ ರೈತರಿಗೆ ಸಂದೇಶ ಹೋಗುತ್ತೆ, SMS ಮುಖಾಂತರ ಮಾಹಿತಿಗಳು ತಲುಪುತ್ತೆ. ಬೇರೆ ಬೇರೆ ಕಡೆ ಗುಬ್ಬಿ, ಶಿಕಾರಿಪುರ, ಧಾರವಾಡ, ಹಾಸನ, ಬೆಂಗಳೂರಿನ ರಾಜನಕುಂಟೆ ಈ ಎಲ್ಲ ಭಾಗಗಳಲ್ಲೂ ಕೂಡ ಖರೀದಿ ಮಾಡೋದಕ್ಕೆ ಸರ್ಕಾರ ತೀರ್ಮಾನ ಮಾಡಿದೆ. ಬೆಳಗಾವಿಯ ಅಧಿವೇಶನದ ಈ ಸಂದರ್ಭದಲ್ಲಿ ಸರ್ಕಾರದ ಈ ನಿರ್ಧಾರ ಭಾರಿ ಮಹತ್ವವನ್ನು ಪಡೆದುಕೊಂಡಿದೆ. Because ಉತ್ತರ ಕರ್ನಾಟಕದ ಹಾವೇರಿ, ಗದಗ, ಧಾರವಾಡ, ಬೆಳಗಾವಿ ಈ ಭಾಗದಲ್ಲಿ ಈ ವರ್ಷ ಅತಿ ಹೆಚ್ಚಾಗಿ ಮೆಕ್ಕೆಜೋಳವನ್ನು ಬೆಳೆದಿದ್ದಾರೆ. ಪ್ರತಿ ವರ್ಷ ಹತ್ತಿ, ಶೇಂಗಾ, ಬೇರೆ ಬೇರೆ ಬೆಳೆಗಳನ್ನು ಬೆಳೀತಾ ಇದ್ರು. ಆದರೆ ಈ ಬಾರಿ ಮೆಕ್ಕೆಜೋಳ ಅತಿ ಹೆಚ್ಚು ಬೆಳೆ ಆಗಿದೆ ಉತ್ತರ ಕರ್ನಾಟಕದಲ್ಲಿ. ಹೀಗಾಗಿ ಬೆಲೆ ಸಂಪೂರ್ಣವಾಗಿ ಕುಸಿದು ಹೋಗಿತ್ತು. 1600, 1700 ರೂಪಾಯಿ ಕ್ವಿಂಟಲ್ಗೆ ಮಾರಾಟವಾಗ್ತಾ ಇತ್ತು. ಹೀಗಾಗಿ ರೈತರು ಇದರ ಬೆಲೆಯನ್ನು ಹೆಚ್ಚಳ ಮಾಡಬೇಕು ಅನ್ನುವಂತಹ ಆಗ್ರಹವನ್ನು ಮಾಡಿದ್ರು. ಇದೀಗ ಬೆಂಬಲ ಬೆಲೆಯಾಗಿ 2400 ರೂಪಾಯಿ ಘೋಷಣೆ ಆಗಿದೆ.